ಭಯ ಎಂಬ ಕೆಟ್ಟ ಚಟ ಇದ್ದರೆ, ಭಯ ಒಂದು ಪದ, ಆದರೆ ಮನುಷ್ಯನ ಮನಸ್ಸನ್ನು, ಸಾಧ್ಯತೆಯನ್ನು, ಭವಿಷ್ಯವನ್ನು, ಕನಸುಗಳನ್ನು ಆಲ್ ಒಂದೇ ಹೊಡೆತದಲ್ಲಿ ನಿಲ್ಲಿಸಿಬಿಡುವ ಶಕ್ತಿ ಇದಕ್ಕಿದೆ. ನೀನು ಯಾರು? ಯಾವ ಕನಸು ಇಟ್ಟುಕೊಂಡಿದ್ದೀಯಾ? ಯಾವ ಜೀವನ ಬೇಕು? ಅದಕ್ಕಾಗಿ ಎಷ್ಟು ಹಗಲು ರಾತ್ರಿ ಹೋರಾಟ ಮಾಡ್ತೀಯಾ? ಇವುಗಳಿಗಿಂತಲೂ ಒಂದು ಹೆಜ್ಜೆ ಮುಂದೆ. ಭಯ ನಿನ್ನನ್ನು ಹಿಂದಕ್ಕೆ ಹಿಡಿಯುತ್ತಾ ಬಂದಿದೆ. ಮತ್ತು ನೀನು ಅದೆಲ್ಲ ಗೊತ್ತಿದ್ದರೂ ಅದನ್ನು ನೀನು ಚಟ ಆಗಿ ಮಾಡಿಕೊಳ್ಳಿರುವೆ. ಹೌದು, ಭಯ ಕೂಡ ಒಂದು ಚಟ. ಒಮ್ಮೆ ಬಂದು ನಿಂತರೆ ಪ್ರತಿ ಸಂದರ್ಭದಲ್ಲೂ ಅದನ್ನೇ ಕರೆದುಕೊಂಡು ಹೋಗ್ತೀಯ. ಆದರೆ ಕೇಳು, ಇಂದು ಈ ಕ್ಷಣದಲ್ಲಿ ಈ ಮಾತು ಕೇಳುತ್ತಿದ್ದಾಗ ನೀನು ಗೊತ್ತಿಲ್ಲದ ಸತ್ಯವೊಂದಿದೆ. ನೀನು ಭಯದಿಂದ ಹುಟ್ಟಿಲ್ಲ. ನೀನು ಭಯವಿಲ್ಲದ ಮಗುವಾಗಿ ಹುಟ್ಟಿದ್ದೀಯ. ಮಗುವಿಗೆ ಬೀಳೋದಕ್ಕೆ ಭಯ ಇಲ್ಲ, ಹೊಸದು ಕಲಿಯೋಕೆ ಭಯ ಇಲ್ಲ, ಜಗತ್ತನ್ನು ನೋಡಲು ಭಯ ಇಲ್ಲ, ಹೆಜ್ಜೆ ಹಾಕಲು, ಓಡಲು, ಬಿದ್ದು ಮತ್ತೆ ಎದ್ದು ನಿಲ್ಲಲು ಒಂದೂ ಭಯವಿಲ್ಲ. ಹಾಗಾದರೆ ಈಗ ಏಕೆ ಭಯ? ಏಕೆಂದರೆ ನಾವೇ ಭಯಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೇವೆ, ನಾವೇ ಭಯಕ್ಕೆ ಬೆಳೆಸಿದ್ದೇವೆ, ನಾವೇ ಭಯಕ್ಕೆ ಸೀಟ್ ಕೊಟ್ಟು ನಮ್ಮ ಜೀವನದ ಡ್ರೈವರ್ ಆಗಿದ್ದೇವೆ. ಇನ್ನು ಮುಂದೆ ಕೇಳು. ಇಳಿಸಿಬಿಡಬೇಕಾದ ಚಟ ಇದಾಗಿದ್ದರೆ, ನೀನು ಕೈಯಲ್ಲಿ ಹಿಡಿದಿರುವ ಬೆಂಕಿಯ ಕಡ್ಡಿ ನಿನ್ನನ್ನೇ ಸುಡುತ್ತದೆ ಅಂತ ಗೊತ್ತಿದ್ದರೆ ಅದನ್ನು ಬಿಟ್ಟುಕೊಂಡು ಹೋಗ್ತೀಯ ಅಲ್ವಾ? ಹಾಗೇ ಇದೆ. ಭಯ ನಿನ್ನನ್ನು ಸುಡುತ್ತಿದೆ, ನಿನ್ನ ಅವಕಾಶಗಳನ್ನು ಸುಡುತ್ತಿದೆ, ನಿನ್ನ ಕನಸುಗಳನ್ನು ಸುಡುತ್ತಿದೆ, ನಿನ್ನ ಪ್ರಗತಿಯನ್ನು ಸುಡುತ್ತಿದೆ. ಇನ್ನು ಬಿಟ್ಟು ಬಿಡುವ ಕಾಲ ಬಂದಿದೆ. ಹೇಗೆ ಬಿಟ್ಟು ಬಿಡೋದು? 1, ಏಕೆ ಭಯ ಎಂದು ನಿನ್ನನ್ನೇ ಕೇಳು. ಪ್ರಶ್ನೆ ಕೇಳಿದಾಗ 90% ಭಯಗಳಿಗೆ ಉತ್ತರವೇ ಇಲ್ಲ, ಅವು ಇಮ್ಯಾಜಿನೇಷನ್ ಮಾತ್ರ. 2, ಮೊದಲ ಹೆಜ್ಜೆ ಹಾಕು. ಭಯಕ್ಕೆ ದೊಡ್ಡ ಶಕ್ತಿ ಇದ್ದರೆ ನಿನ್ನ ಮೊದಲ ಆಕ್ಷನ್ ಅದಕ್ಕೂ ದೊಡ್ಡದು. ನೀನು ಹೆಜ್ಜೆ ಹಾಕಿದಾಗ ಭಯ ಹಿಂದಕ್ಕೆ ಹೋಗುತ್ತೆ. 3, ನಿನ್ನ ಮೈಂಡ್ಗೆ ಕಮ್ಯಾಂಡ್ ಕೊಡು. ನಾನು ಆಗ್ತೀನಿ, ನಾನು ಮಾಡ್ತೀನಿ, ನಾನು ಹೆದರೋದಿಲ್ಲ. ರಿಪೀಟ್ ಮಾಡಿ. ಒನ್ ಡೇ ಅಲ್ಲ, ಪ್ರತಿದಿನ. 4, ಭಯವನ್ನು ಬದಲಾಯಿಸಿ, ಧೈರ್ಯವನ್ನು ಚಟ ಮಾಡು. ಭಯ ಬರುತ್ತಂತೆ ನಿಲ್ಲಬೇಡ, ಭಯ ಬರುತ್ತಂತೆ ಮೂವ್ ಆಗು. ಮೂವ್ ಆಗ್ತಾ ಹೋದರೆ ಭಯ ಮೆಲ್ಟ್ ಆಗ್ತದೆ. ನೆನಪಿಟ್ಟುಕೋ, ನಿನ್ನ ಜೀವನಕ್ಕೆ ಡ್ರೈವರ್ ನೀನು. ಭಯಕ್ಕೆ ಸ್ಟೀರಿಂಗ್ ಕೊಡಿದರೆ ಅದು ನಿನ್ನ ಗಮ್ಯಸ್ಥಾನವನ್ನು ಅದು ತಲುಪಿಸಲ್ಲ. ಆದರೆ ಧೈರ್ಯಕ್ಕೆ ಕೊಟ್ಟರೆ ಅದು ನಿನ್ನನ್ನು ನಿನ್ನ ಜೀವನದ ಅತ್ಯುತ್ತಮ ವರ್ಷನ್ ಕಡೆ ಕೊಂಡು ಹೋಗುತ್ತದೆ. ನೀನೀಗ ಇಲ್ಲಿ ಈ ಮಾತು ಕೇಳ್ತಾ ಇದ್ದೀಯಾ ಅಂದರೆ ನಿನ್ನ ಒಳಗಿನ ಧೈರ್ಯ ಇನ್ನೂ ಜೀವಂತ ಇದೆ. ಅದನ್ನು ಕರೆ, ಎಬ್ಬಿಸು, ಬಲ ಕೊಡು.
ಕೊನೆಯ ಮಾತು: ಭಯ ಒಂದು ಚಟ ಆದ್ರೆ ಧೈರ್ಯ ಒಂದು ಆಯ್ಕೆ. ಇಂದು ನಿನ್ನ ಆಯ್ಕೆ ಏನು?